ಎಲ್ರಿಗೂ ನಮಸ್ಕಾರ, SPARDHA SUMA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನದ ಮತ್ತೊಂದು ವಿಧಾನವಾದ ವ್ಯಕ್ತಿ ಅಧ್ಯಯನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವ್ಯಕ್ತಿಯ ಅಧ್ಯಯನದ ಅರ್ಥ ಹಾಗೆ ಅದರ ಹಂತಗಳು ಯಾವುದೆಲ್ಲ ಬರುತ್ತೆ, ಗುಣಗಳು ಮತ್ತೆ ಅವಗುಣಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವ್ಯಕ್ತಿ ಅಧ್ಯಯನ ಅಂತ ಹೇಳಿದ್ರೆ ವ್ಯಕ್ತಿಯನ್ನು ಕುರಿತು ಅಧ್ಯಯನ ಮಾಡೋದಾಗಿದೆ. ಎಂತಹ ವ್ಯಕ್ತಿಯನ್ನ ಅಂತ ಹೇಳಿದ್ರೆ ಒಬ್ಬ ಸಮಸ್ಯಾತ್ಮಕ ವ್ಯಕ್ತಿಯನ್ನ ನಾವು ಕುರಿತು ಈ ವಿಧಾನದಲ್ಲಿ ನಾವು ಅಧ್ಯಯನ ಮಾಡ್ತೀವಿ. ವ್ಯಕ್ತಿ ಅಧ್ಯಯನವನ್ನ ನಾವು ಬೇರೆಲ್ಲ ವಿಧಾನಗಳಿಗೆ ಕಂಪೇರ್ ಮಾಡಿದಾಗ ಡಿಫ್ರೆಂಟ್ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಈಗ ನಾವು ವೀಕ್ಷಣ ವಿಧಾನವನ್ನ ನೋಡಿದ್ವಿ, ಪ್ರಾಯೋಗಿಕ ವಿಧಾನವನ್ನ ನೋಡಿದ್ವಿ. ಈ ವಿಧಾನಗಳಲ್ಲಿ ಒಂದು ಮಗುವಿನ ಸಮಸ್ಯೆಯನ್ನ ಅಥವಾ ಮಗುವಿನ ವರ್ತನೆಯನ್ನ ನಾವು ಐಡೆಂಟಿಫೈ ಮಾಡ್ತೀವಿ. ಆದ್ರೆ ಈ ವ್ಯಕ್ತಿ ಅಧ್ಯಯನದಲ್ಲಿ ಮಗುವಿನ ಸಮಸ್ಯೆಯನ್ನ ಐಡೆಂಟಿಫೈ ಮಾಡೋದಲ್ಲದೆ ಆ ಒಂದು ಸಮಸ್ಯೆಗೆ ಸೂಕ್ತವಾದ ಪರಿಹಾರವನ್ನು ಕೂಡ ನಾವು ಕಂಡುಕೊಳ್ತೀವಿ. ಹಾಗಾಗಿ ವ್ಯಕ್ತಿ ಅಧ್ಯಯನವನ್ನ ನಾವು ಡಿಫ್ರೆಂಟ್ ಅಂತ ಹೇಳ್ಬೋದು. ವ್ಯಕ್ತಿ ಅಧ್ಯಯನವು ಒಬ್ಬ ಸಮಸ್ಯಾತ್ಮಕ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಸಮಸ್ಯೆಯನ್ನ ಆಯ್ಕೆ ಮಾಡಿಕೊಂಡು ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಸೂಚಿಸುತ್ತೆ. ಹಾಗಾಗಿ ಇದನ್ನು ನಾವು ವ್ಯಕ್ತಿ ಅಧ್ಯಯನ ಅಂತ ಹೇಳ್ತೀವಿ. ಇನ್ನು ಈ ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ ಡಿ ಎಫ್ ಡಿ ಬುಕ್ಸ್, ಇವರನ್ನ ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಅಂತ ಹೇಳ್ತೀವಿ. ಇನ್ನು ಬಾಲಪರಾಧಿಗಳನ್ನ ಕುರಿತು ಏಕೈಕವಾಗಿ ಕಾರ್ಯನಿರ್ವಹಿಸುವ ವಿಧಾನ ಯಾವುದು ಅಂತ ಹೇಳಿದ್ರೆ ಅದು ವ್ಯಕ್ತಿ ಅಧ್ಯಯನ. ಹಾಗೆ ಬಾಲಪರಾಧಿಗಳನ್ನ ಕುರಿತು ಅಧ್ಯಯನ ಮಾಡಿದಂತಹ ಮನೋವಿಜ್ಞಾನಿ ಯಾರು ಅಂತ ಹೇಳಿದ್ರೆ ಹಿಲೆ ಎಂಬ ಮನೋವಿಜ್ಞಾನಿ ಈ ಬಾಲಪರಾಧಿಗಳನ್ನ ಕುರಿತು ಅಧ್ಯಯನವನ್ನ ಮಾಡ್ತಾರೆ. ಹಾಗಾದ್ರೆ ವ್ಯಕ್ತಿಯ ಅಧ್ಯಯನವನ್ನು ನಾವು ಯಾವ ಸಂದರ್ಭಗಳಲ್ಲಿ ಕೈಗೊಳ್ಳಬಹುದು? ಮೊದಲನೇದಾಗಿ, ವಿದ್ಯಾರ್ಥಿಯು ಶಾಲಾ ಕಲಿಕೆಯಲ್ಲಿ ಸಂಪೂರ್ಣವಾಗಿ ನಿರಾಸಕ್ತಿಯನ್ನ ಹೊಂದಿದ್ದಾಗ. ಫಾರ್ ಎಕ್ಸಾಂಪಲ್, ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿ ತನ್ನ ಕಲಿಕೆಗೆ ಬೇಕಾದಂತಹ ಎಲ್ಲಾ ಸೌಕರ್ಯಗಳನ್ನ ಒದಗಿಸ್ಕೊಟ್ರು ಕೂಡ ಆ ವಿದ್ಯಾರ್ಥಿ ಓದೋದ್ರಲ್ಲಾಗಿರ್ಬೋದು ಅಥವಾ ಬರೆಯೋದ್ರಲ್ಲಾಗಿರ್ಬೋದು ತುಂಬಾ ನಿರಾಸಕ್ತಿಯನ್ನ ತೋರಿಸ್ತಾ ಇದ್ದಾನೆ, ಅಂದ್ರೆ ಯಾವುದೇ ರೀತಿ ಆಸಕ್ತಿಯನ್ನ ತೋರಿಸ್ತಾ ಇಲ್ಲ ಅಂದಾಗ ನಾವು ಈ ವ್ಯಕ್ತಿಯ ಅಧ್ಯಯನವನ್ನ ಕೈಗೊಳ್ಳಬಹುದು. ನೆಕ್ಸ್ಟು, ವಿದ್ಯಾರ್ಥಿಯು ಬಾಲಾಪರಾಧಿಯಾಗಿದ್ದಾಗ, ಫಾರ್ ಎಕ್ಸಾಂಪಲ್ ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿ ತನ್ನ ಪಕ್ಕ ಕುಳಿತಿರುವಂತಹ ವಿದ್ಯಾರ್ಥಿಯ ಪೆನ್ ಅನ್ನು ಅಥವಾ ಪೆನ್ಸಿಲ್ ಅನ್ನ ಅವಾಗವಾಗ ಕದೀತಾ ಇದ್ದಾನೆ ಅಂತ ಅಂದಾಗ ಆ ವಿದ್ಯಾರ್ಥಿಯ ಬಗ್ಗೆ ನಾವೇನ್ ಮಾಡ್ಬೇಕಾಗತ್ತೆ, ಸ್ಟಡಿ ಮಾಡ್ಬೇಕಾಗತ್ತೆ.
ನೆಕ್ಸ್ಟ್, ವಿದ್ಯಾರ್ಥಿಯು ಕಲಿಕೆಯಲ್ಲಿ ಹಿಂದುಳಿದಿದ್ದಾಗ. ಒಂದು ತರಗತಿಯಲ್ಲಿ ಆ, ಒಬ್ಬ ವಿದ್ಯಾರ್ಥಿ ಬೇರೆ ವಿದ್ಯಾರ್ಥಿಗಳಿಗೆ ಕಂಪೇರ್ ಮಾಡಿದಾಗ ಕಲಿಕೆಯಲ್ಲಿ ತುಂಬಾ ಅಂದ್ರೆ ತುಂಬಾ ಹಿಂದುಳಿದಿದ್ದಾನೆ. ಅಂತಹ ವಿದ್ಯಾರ್ಥಿಯ ಬಗ್ಗೆ ನಾವೇನ್ ಮಾಡ್ಬೇಕಾಗುತ್ತೆ, ಆ ವಿದ್ಯಾರ್ಥಿಯ ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ, ಆ ವಿದ್ಯಾರ್ಥಿ ಬಗ್ಗೆ ನಾವು ಸ್ಟಡಿ ಮಾಡ್ಬೇಕಾಗುತ್ತೆ. ನೆಕ್ಸ್ಟು, ವಿದ್ಯಾರ್ಥಿಯು ಪದೇ ಪದೇ ಶಾಲೆಗೆ ತಪ್ಪಿಸ್ತಾ ಇದ್ರೆ ಅಥವಾ ಗೈರು ಹಾಜರಾದ್ರೆ. ಈಗ ಒಬ್ಬ ವಿದ್ಯಾರ್ಥಿ ಶಾಲೆಗೆ ಒಂದ್ ವೀಕ್ ಬರ್ತಾನೆ, ಮತ್ತೊಂದು ಟೂ ಡೇಸ್ ಬರೋದೇ ಇಲ್ಲ, ಮತ್ತೊಂದ್ ವೀಕ್ ಬರ್ತಾನೆ, ಮತ್ತೊಂದು ಟೂ ಡೇಸ್ ಬರೋದಿಲ್ಲ. ಹೀಗೆ ಏನಾಗ್ತಾ ಇದ್ದಾನೆ, ಪುನಃ ಪುನಃ ಗೈರು ಹಾಜರಾಗ್ತಾ ಇದ್ರೆ ನಾವು ಈ ಸಂದರ್ಭದಲ್ಲಿ ಕೂಡ ವ್ಯಕ್ತಿ ಅಧ್ಯಯನವನ್ನ ಕೈಗೊಳ್ಳಬಹುದು. ಇದಿಷ್ಟು ಕೂಡ ಆ ಏನು ಈ ವ್ಯಕ್ತಿ ಅಧ್ಯಯನವನ್ನ ಕೈಗೊಳ್ಬೇಕಾದಂತಹ ಸಂದರ್ಭಗಳು. ವ್ಯಕ್ತಿ ಅಧ್ಯಯನ ವಿಧಾನದ ಹಂತಗಳನ್ನು ನೋಡೋಣ, ಯಾವ್ದೆಲ್ಲ ಹಂತಗಳು ಇದೆ ಅಂತ ಹೇಳಿ. ವ್ಯಕ್ತಿಯ ಅಧ್ಯಯನ ವಿಧಾನವು ನಾರ್ಮಲ್ ಮಗುವಿಗೆ ಅಪ್ಲೈ ಆಗಲ್ಲ, ಸಮಸ್ಯಾತ್ಮಕ ಮಗುವಿಗೆ ಅಪ್ಲೈ ಆಗೋದ್ರಿಂದ ಮೊದಲು ನಾವು ಯಾವ ಮಗುವಿಗೆ ಸಮಸ್ಯೆ ಇದೆ ಅನ್ನೋದನ್ನ ನಾವು ಐಡೆಂಟಿಫೈ ಮಾಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂಬತ್ತನೇ ತರಗತಿ ಅಂತ ಹೇಳಿದ್ರೆ ಒಂಬತ್ತನೇ ತರಗತಿಯಲ್ಲಿ ಯಾವ ವಿದ್ಯಾರ್ಥಿಗೆ ಸಮಸ್ಯೆ ಇದೆ ಅನ್ನೋದನ್ನ ಆಯ್ಕೆ ಮಾಡೋದು ಮೊದಲನೇ ಸ್ಟೆಪ್ ಆಗಿರುತ್ತೆ. ಎರಡನೇದಾಗಿ ಆ ಮಗುವಿಗೆ ಯಾವ ರೀತಿಯ ಸಮಸ್ಯೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದೇ ಸಮಸ್ಯೆಯ ಅರ್ಥ ವಿವರಣೆ ಅಂದ್ರೆ ಅರ್ಥ ಮಾಡ್ಕೊಳ್ಳೋ ಅಂಥದ್ದು, ಇದು ಎರಡನೇ ಸ್ಟೆಪ್ ಆಗುತ್ತೆ. ಮೂರನೇದಾಗಿ ಮಗುವಿನ ನಿಕಟ ಮೂಲಗಳಿಂದ ಮಾಹಿತಿಯನ್ನ ಸಂಗ್ರಹಣೆ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿ ಬಾಲಪರಾಧಿಯಾಗಿದ್ದಾನೆ ಅಂತ ಹೇಳಿದ್ರೆ ಆತ ಬಾಲಪರಾಧಿಯಾಗೋದಿಕ್ಕೆ ಕಾರಣ ಏನು ಅಂತ ಹೇಳಿ ಆ ಮಗುವಿನ ನಿಕಟ ಮೂಲಗಳಾದ ಪೋಷಕರಾಗಿರ್ಬೋದು, ನೆರೆಹೊರೆಯವರಾಗಿರ್ಬೋದು, ಅಥವಾ ಆ ಮಗುವಿನ ಸ್ನೇಹಿತರಾಗಿರ್ಬೋದು, ಇವರಿಂದ ನಾವು ಮಾಹಿತಿಯನ್ನ ಒಂದೊಂದಾಗಿ ನಾವು ಕಲೆಕ್ಟ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಮಾಹಿತಿಯ ವಿಶ್ಲೇಷಣೆ. ನಾವು ಏನು ಈ ನಿಕಟ ಮೂಲಗಳಿಂದ ಮಾಹಿತಿಯನ್ನ ಸಂಗ್ರಹಣೆ ಮಾಡಿದ್ಯೋ ಅದನ್ನ ನಾವು ಏನ್ ಮಾಡ್ಬೇಕಾಗುತ್ತೆ, ವಿಶ್ಲೇಷಣೆಯನ್ನ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಪ್ರಾಕಲ್ಪನೆಯನ್ನ ರೂಪಿಸಿಕೊಳ್ಳುವಂಥದ್ದು. ಈ ಮಗುವಿಗೆ ಇಂಥ ಸಮಸ್ಯೆ ಇದೆ ಅಂತ ನಮಗೆ ಗೊತ್ತಾದಾಗ ಈ ಸಮಸ್ಯೆಯನ್ನು ನಾವು ಹೇಗೆ ಪರಿಹಾರ ಮಾಡ್ಬೋದು ಅಂತ ಹೇಳಿ ನಾವು ಒಂದು ಪ್ರಾಕಲ್ಪನೆಯನ್ನ ರೂಪಿಸ್ಕೊಳ್ಬೇಕು. ನೆಕ್ಸ್ಟ್ ಆ ಪ್ರಾಕಲ್ಪನೆಯನ್ನ ನಾವೇನ್ ಮಾಡ್ಬೇಕು, ಜಾರಿಗೊಳಿಸ್ಬೇಕಾಗತ್ತೆ. ಏನು ಪ್ರಾಕಲ್ಪನೆಯನ್ನ ಮಾಡ್ಕೊಂಡಿದ್ವಿ ಅದನ್ನ ಜಾರಿಗೊಳಿಸುವಿಕೆ. ಕೊನೆಯದಾಗಿ ಸಮಸ್ಯೆಗೆ ಸೂಕ್ತವಾದ ಪರಿಹಾರವನ್ನ ನಾವು ಕಂಡ್ಕೊಳ್ಬೇಕಾಗತ್ತೆ. ಇದಿಷ್ಟು ಕೂಡ ವ್ಯಕ್ತಿಯ ಅಧ್ಯಯನದ ವ್ಯಕ್ತಿ ಅಧ್ಯಯನ ವಿಧಾನದ ಹಂತಗಳಾಗುತ್ತೆ. ವ್ಯಕ್ತಿಯ ಅಧ್ಯಯನ ವಿಧಾನದ ಗುಣಗಳನ್ನ ನೋಡೋಣ. ಮೊದಲನೇದಾಗಿ, ತರಗತಿಯಲ್ಲಿ ಮಾನಸಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಂತಹ ಸಮಸ್ಯಾತ್ಮಕ ಮಗುವನ್ನ ಅಧ್ಯಯನ ಮಾಡಬಹುದು. ಎರಡನೇದಾಗಿ ಮಾಹಿತಿಗಳನ್ನ ಹಂತ ಹಂತವಾಗಿ ಸಂಗ್ರಹಣೆ ಮಾಡೋದಕ್ಕೆ ಈ ಒಂದು ವಿಧಾನ ತುಂಬಾ ಸೂಕ್ತವಾದ ವಿಧಾನ. ನೆಕ್ಸ್ಟ್ ಮೂಲ ಕಾರಣಗಳನ್ನ ಈ ವಿಧಾನದ ಮೂಲಕ ಕಂಡುಕೊಳ್ಬೋದು. ನೆಕ್ಸ್ಟ್ ವ್ಯಕ್ತಿಯ ಅಧ್ಯಯನವನ್ನ ನಾವು ಚಿಕಿತ್ಸಕ ಅಥವಾ ನೈದಾನಿಕ ವಿಧಾನ ಅಂತಲೂ ಕೂಡ ಕರಿತೀವಿ. ಅನೇಕ ಬಾರಿ ಎಕ್ಸಾಮ್ ಅಲ್ಲಿ ಈ ಒಂದು ಕ್ವೆಶನ್ ಅನ್ನ ಕೇಳಿರ್ತಾರೆ.
ಯಾವ ವಿಧಾನವನ್ನ ನೈದಾನಿಕ ವಿಧಾನ ಅಂತ ಹೇಳಿ ಕರಿತೀವಿ ಅಥವಾ ಯಾವ ವಿಧಾನವನ್ನ ನಾವು ಚಿಕಿತ್ಸಕ ವಿಧಾನ ಅಂತಲೂ ಕರಿತೀವಿ ಅಂತ ಹೇಳಿ ನಿಮ್ಗೆ ನಾಲ್ಕು ಆಪ್ಷನ್ ಅನ್ನ ಕೊಟ್ಟು, ನಾಲ್ಕು ವಿಧಾನಗಳನ್ನ ಕೊಟ್ಟು ಕೇಳ್ಬೋದು. ಯಾಕೆ ನಾವು ಈ ವ್ಯಕ್ತಿಯ ಅಧ್ಯಯನವನ್ನ ಚಿಕಿತ್ಸಕ ಅಥವಾ ನೈದಾನಿಕ ವಿಧಾನ ಅಂತ ಹೇಳಿ ಕರಿತೀವಿ ಅಂತ ಹೇಳಿದ್ರೆ, ಇಲ್ಲಿ ಸಮಸ್ಯೆಯನ್ನ ನಾವು ಕೇವಲ ಗುರುತು ಗುರುತಿಸೋದಿಲ್ಲ, ಅದ್ರ ಜೊತೆಗೆ ಸಮಸ್ಯೆಗೆ ಸೂಕ್ತವಾದ ಪರಿಹಾರವನ್ನು ಕೂಡ ನಾವಿಲ್ಲಿ ಏನ್ ಮಾಡ್ತೀವಿ, ಕಂಡ್ಕೊಳ್ತೀವಿ. ನೋಡಿ, ನಾವಿವಾಗ ಹಾಸ್ಪಿಟಲ್ಗೆ ಹೋದ್ರೆ ಅಲ್ಲಿ ನಮ್ಮನ್ನ ಚೆಕಪ್ ಮಾಡಿ ಅಷ್ಟಕ್ಕೆ ಬಿಡಲ್ಲ. ಏನ್ ಮಾಡ್ತಾರೆ, ನಮ್ಗೆ ನಮ್ಗೆ ಬೇಕಾದಂತ ಅಂದ್ರೆ ಆ ಒಂದು ಆ ಕಾಯಿಲೆಗೆ ಬೇಕಾದಂತ ಮೆಡಿಸಿನ್ಸು ಕೂಡ ನಮ್ಗೆ ಕೊಡ್ತಾರೆ. ಹಾಗಾಗಿ ನಾವ್ ಇದನ್ನ ಚಿಕಿತ್ಸಕ ಅಥವಾ ನೈದಾನಿಕ ವಿಧಾನ ಅಂತ ಹೇಳಿ ಕೂಡ ಕರಿತೀವಿ. ಕೊನೆಯದಾಗಿ, ಇದು ಕೇವಲ ಸಮಸ್ಯಾತ್ಮಕ ಮಗುವೊಂದನ್ನೇ ನಾವು ಇಲ್ಲಿ ಅಧ್ಯಯನ ಮಾಡಲ್ಲ, ಅದ್ರ ಜೊತೆಗೆ ಸಮಸ್ಯಾತ್ಮಕ ಒಂದು ಚಿಕ್ಕ ಸಂಸ್ಥೆಯನ್ನು ಕೂಡ ನಾವು ಈ ವಿಧಾನದ ಮೂಲಕ ಅಧ್ಯಯನ ಮಾಡಬಹುದು. ಇದಿಷ್ಟು ಕೂಡ ವ್ಯಕ್ತಿ ಅಧ್ಯಯನ ವಿಧಾನದ ಗುಣಗಳಾಗಿರುತ್ತೆ. ವ್ಯಕ್ತಿ ಅಧ್ಯಯನ ವಿಧಾನದ ಅವಗುಣಗಳನ್ನು ನೋಡೋಣ. ಮೊದಲನೇದಾಗಿ, ಇದು ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳುತ್ತೆ. ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಒಂದು ದಿನ ಅಥವಾ ಒಂದು ತಿಂಗಳೊಳಗಡೆ ಮುಗ್ದೋಗುತ್ತೆ ಅಂತ ಹೇಳಕ್ಕಾಗಲ್ಲ, ಅದು ಅದಕ್ಕಿಂತ ಹೆಚ್ಚಿನ ಸಮಯವನ್ನು ಕೂಡ ತೆಗೆದುಕೊಳ್ಬಹುದು. ಎರಡನೇದಾಗಿ, ನೈಜವಾಗಿದೆ ಎಂದು ಹೇಳಲು ಸಾಧ್ಯವಿಲ್ಲ. ನಾವು ನಿಕಟ ಮೂಲಗಳಿಂದ ಏನು ಮಾಹಿತಿಯನ್ನ ಸಂಗ್ರಹಣೆ ಮಾಡಿರ್ತೀವಿ, ಈ ಒಂದು ಮಾಹಿತಿ ನೈಜವಾಗಿದೆ ಅಂತ ಹೇಳೋದಿಕ್ಕೆ ಸಾಧ್ಯವಿಲ್ಲ, ಅದು ಸುಳ್ಳು ಕೂಡ ಆಗಿರಬಹುದು. ನೆಕ್ಸ್ಟು, ಕುಟುಂಬದ ಹಿನ್ನೆಲೆಯನ್ನ ತಿಳಿದುಕೊಳ್ಳಲು ಸ್ವಲ್ಪ ಕಷ್ಟಕರ. ಈಗ ಕುಟುಂಬದ ಸದಸ್ಯರಿಗೆಲ್ಲರೂ ಕೂಡ ಒಂದೇ ಕಡೆ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಅವರು ಬೇರೆ ಕಡೆ ಬೇರೆ ಕಡೆ ವಾಸ ಆಗಿರಬಹುದು. ಸೊ ಅವ್ರು ಇರುವಂತ ಸ್ಥಳಕ್ಕೆ ಹೋಗಿ ನಾವು ಮಾಹಿತಿಯನ್ನ ಸಂಗ್ರಹಣೆ ಮಾಡ್ಬೇಕಾಗಿರೋದ್ರಿಂದ ಇದು ಸ್ವಲ್ಪ ಕಷ್ಟಕರವಾದ ವಿಷಯ ಆಗಿರುತ್ತೆ. ಇದಿಷ್ಟು ಕೂಡ ವ್ಯಕ್ತಿಯ ಅಧ್ಯಯನ ವಿಧಾನದ ಅರ್ಥ, ಹಂತಗಳು, ಗುಣ ಮತ್ತೆ ಅವಗುಣಗಳ ಬಗ್ಗೆ ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ನಾವು ಉಳಿದಂತಹ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ಮುಂಬರುವಂತಹ G P S T R, H S T R ಹಾಗೆ TET ಎಕ್ಸಾಮ್ಗಳಿಗೆ ತುಂಬಾ ಅನುಕೂಲ ಆಗುವಂತಹ ವಿಡಿಯೋ ಆಗಿದ್ದು, ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.